ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಅನ್ನತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಒಂದು ಒಂದು ಯೋಜನೆ ಅಡಿಯಲ್ಲಿ, ಈ ಯೋಜನೆಯ ಒಂದು ಅಡಿಯ ಒಂದು ನಿಮಿತ್ತವಾಗಿ ನಮ್ಮ ಶಾಲೆಗೆ ಉಚಿತವಾಗಿ ಬ್ಯಾಗನ್ನು ವಿತರಣೆ ಮಾಡುವ ಒಂದು ಸಮಾರಂಭ. ಈ ಒಂದು ಸಮಾರಂಭದ ಒಂದು ಒಂದು ಘನ ಅಧ್ಯಕ್ಷತೆಯನ್ನು ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಶ್ರೀ ಗೊಡಪಗೌಡ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕೆಂದು ನಮ್ಮ ಶಾಲೆಯ ಎಲ್ಲ ಮುದ್ದು ಮಕ್ಕಳ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಒಂದು ಉಚಿತ ಒಂದು ಬ್ಯಾಗ್ ಒಂದು ಸೇವೆಯನ್ನು ಕೊಡತಕ್ಕಂಥ ನ ಇದೇ ಯಡ್ರಾಮಿಯ ಶ್ರೀ ಬಸವರಾಜ್ ಉಪ್ಪಾರ್, ಯಡ್ರಾಮಿ ತಾಲೂಕು ಉಪ್ಪಾರ ಸಮಾಜದ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಉಪ್ಪಾರ್ ಅವರಿಗೆ ನಮ್ಮ ಶಾಲೆಯ ಶಿಕ್ಷಕರ ವತಿಯಿಂದ ಮತ್ತು ಮುದ್ದು ವಿದ್ಯಾರ್ಥಿಗಳ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀ ಮಲ್ಲು ನೆಲ್ಲೂರವರಿಗೆ ನಮ್ಮ ಶಾಲೆಯ ಶಿಕ್ಷಕರ ವತಿಯಿಂದ ಮತ್ತು ವಿದ್ಯಾರ್ಥಿಗಳ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇದೇ ತಾಲೂಕಿನ ನಮ್ಮೂರವರೇ ಆಗಿರ್ತಕ್ಕಂಥ ನಮ್ಮೂರವರೇ ಆಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸೇನೆಯ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಹೇಶ್ ಪಾಟೀಲ್ ಅವರಿಗೆ ನಮ್ಮ ಶಾಲೆಯ ಒಂದು ಶಿಕ್ಷಕರಿಂದ ಮತ್ತು ಮುಖ್ಯ ವಿದ್ಯಾರ್ಥಿಗಳಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿರ್ತಕ್ಕಂಥ ಇನ್ನೋರ್ವ ಯುವಕ ಆಗಿರ್ತಕ್ಕಂಥ ಶ್ರೀ ಮಂಜುನಾಥ್ ಪಾಟೀಲ್ ಅವರಿಗೆ ನಮ್ಮ ಶಿಕ್ಷಕರ ವತಿಯಿಂದ ಹಾಗೂ ವಿದ್ಯಾರ್ಥಿ ವತಿಗಳಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವತ್ತು ಒಂದು ವಿಶೇಷ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಏನಂದ್ರೆ, ನಮ್ಮ ಶ ನಿಮಗೆ ಈ ಶಾಲಾ ಮಕ್ಕಳಿಗೆ ಅನುಕೂಲವಾಗಿರಲಿ ಅನ್ನತಕ್ಕಂಥ ಒಂದು ಬ್ಯಾಗ್, ಉಚಿತವಾಗಿ ಬ್ಯಾಗನ್ನು ಕೊಡತಕ್ಕಂಥ ಒಂದು ಈ ಕಾರ್ಯಕ್ರಮ. ಈ ಉಚಿತ ಬ್ಯಾಗನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಎಲ್ಲಿದ ಬತ್ತು, ಹೇಗೆ ಬತ್ತು, ಯಾರು ತಂದರು, ಯಾರ ಸಹಕಾರದಿಂದ ನಡೀತು ಅನ್ನತಕ್ಕಂಥ ಒಂದು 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 ನಾಲ್ಕು ಮಾತುಗಳನ್ನು ಹೇಳುತ್ತೇನೆ. ಈ ಇವತ್ತ ಬ್ಯಾಗ್ ಎಲ್ಲ ಶಾಲೆಯಲ್ಲಿ, ಯಡ್ರಾಮಿ ತಾಲೂಕಿನ ಎಲ್ಲ ಶಾಲೆಗಳಿಗೂ ಕೂಡ ಬ್ಯಾಗ್ ವಿತರಣೆ ಮಾಡತಕ್ಕಂಥವ್ರು ಯಾರಪ್ಪ ಅಂದ್ರೆ ಶ್ರೀ ಬಸವರಾಜ್ ಉಪ್ಪಾರ್ ಅವರು. ಶ್ರೀ ಬಸು ಬಸವರಾಜ್ ಉಪ್ಪಾರ್ ಅವರು ಅವರು ಉಪ್ಪಾರ ಸಮಾಜದ ಕೇವಲ ಒಬ್ಬ ಅಧ್ಯಕ್ಷ ಆಗಿರದೆ ಮತ್ತು ಇತರ ಎಲ್ಲ ವರ್ಗದ ಮಕ್ಕಳಿಗೂ ಕೂಡ ಅನುಕೂಲವಾಗುವಂತೆ ಏನಂದ್ರೆ ಒಂದು ರಾಷ್ಟ್ರೀಯ ಒಂದು ಗ್ರಾಮೀಣ ಸಾಕ್ಷರತಾ ಮಿಷನ್ ಅನ್ನತಕ್ಕಂಥ ಯೋಜನೆಯಲ್ಲಿ ಈ ಬ್ಯಾಗಗಳನ್ನು ಕೊಡಮಾಡಲ್ಪಟ್ಟಾರ. ಯಾಕಂದ್ರೆ ಈ ಬ್ಯಾಗವನ್ನು ಕೊಡಮಾಡಲಿಕ್ಕೆ ಇವು ಇನ್ನೊಂದು ಉದಾಹರಣೆ ಅದ. ಅವರಿಗೆ ಅತ್ಯಂತ ನಿಕಟವರ್ತಿಯಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ ಶ್ರೀ ನಾಗರಾಜ್ ಗೌರಿಬಿದನೂರು ಈ ಒಂದು ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ನದ ಒಂದು ಅಧ್ಯಕ್ಷ ಅದಾರ. ಈ ಶ್ರೀ ನಾಗರಾಜ್ ಗೌರಿಬಿದನೂರ ಜೊತೆ ಹೆಂಗದಾರಪ್ಪ ಅಂದ್ರೆ ಬಸವರಾಜ್ ಅವರು ಭಾಳ ಆತ್ಮೀಯರದಾರ. ಎಷ್ಟು ಆತ್ಮೀಯರಂದ್ರೆ ನನಗೆ ಗೊತ್ತು. ಬಸವರಾಜ್ ಉಪ್ಪಾರ್ ಅವರು ಇವತ್ತು ನನಗೇನು ಪರಿಚಯ ಇಲ್ಲ. ಸುಮಾರು ಇಪ್ಪತ್ತೆರಡು ವರ್ಷಗಳ ಯಡ್ರಾಮಿನಿಂದ ಬಂದೆವು, ಒಂದೇ ಫ್ಯಾಮಿಲಿ ಇದ್ದಂಗೆ ಅವರು ನಾವು ಕೂಡಿ ಅದೇವು. ಯಾಕಂದ್ರೆ ಇಲ್ಲಿ ನಾವು ಯಾರನ್ನು ನೆನೆಸ್ಬೇಕಾಗ್ತದಂದ್ರೆ ಆ, ಶ್ರೀ ನಾಗರಾಜ್ ಗೌರಿಬೆದನೂರು ಅವ್ರು ಸಂಯೋಜಕರದಾರ. ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತೆ ಮಿಷನ್ ಸಂಯೋಜಕರು ಅಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟ್. ಇವರು ಶ್ರೀ ನಾಗರಾಜ್ ಅವರು ಕರ್ನಾಟಕದವರು. ಈ ಕರ್ನಾಟಕದವರು ಒಂದು ಇದ್ರ ಅಲ್ಲಿ ಸಂಯೋಜಕರಾಗಿರೋದ್ರಿಂದ ಅವ್ರ ಜೊತೆ ಏನಪ್ಪ ಅಂದ್ರೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥವ್ರು, ನಿಕಟವರ್ತಿಯಾಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಶ್ರೀ ಬಸವರಾಜ್ ಉಪ್ಪಾರ್ ಅವರು ಅದಾರ. ಅದಕ್ಕೆ ಈ ಭಾಗದ ಮಕ್ಕಳಿಗೆ ಈ ಭಾಗದ ಮಕ್ಕಳಿಗೆ ಏನಾದರೂ ಒಂದು ಅನುಕೂಲ ಆಗಬೇಕು, ಶೈಕ್ಷಣಿಕವಾಗಿ ಶಿಕ್ಷಣಕ್ಕೆ ಮಕ್ಕಳಿಗೆ ಏನಾದರೂ ಒಂದು ಕಾರ್ಯಕ್ರಮದಲ್ಲಿ ಈ ವರ್ಷದ ಒಂದು ಒಂದು ಯೋಜನೆ ಏನಿದೆಯಲ್ಲ, ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಒಂದು ಯೋಜನೆ ಅದಲ್ಲ, ಬ್ಯಾಗ್ ಬ್ಯಾಗನ್ನು ಕೊಡತಕ್ಕಂಥ ಯೋಜನೆ. ಹಲವಾರು ಯೋಜನೆಗಳು ಇರ್ತವೆ, ಸೆಂಟ್ರಲ್ ಗೌರ್ಮೆಂಟ್ ಅದ ಹಲವಾರು ಯೋಜನೆಗಳು ಇರ್ತವ. ಅದನ್ನ ಅಂತ ಒಂದು ಆ, ಯೋಜನೆಯನ್ನು ನಮ್ಮ ಒಂದು ತಾಲೂಕಿಗೆ ತಂದಿರತಕ್ಕಂಥ ಒಂದು ಕೀರ್ತಿ ಯಾರಿಗೆ ಸಲ್ತದಪ್ಪ ಅಂದ್ರೆ ಶ್ರೀ ಬಸವರಾಜ್ ಉಪ್ಪಾರ್ ಅವರಿಗೆ ಸಲ್ಲುತ್ತದೆ. ಯಾಕಂದ್ರೆ ಅವರು ಶಿಕ್ಷಣಕ್ಕಾಗಿ ಬಹಳಷ್ಟು ಕಳಕಳಿಯನ್ನು ಹೊಂದಿರತಕ್ಕಂಥವ್ರು. ಯಾಕಂದ್ರೆ ನಾನು ನೋಡ್ತೀನಿ, ಈ ಶ್ರೀ ಬಸವರಾಜ್ ಉಪ್ಪಾರ್ ಅವರು ತಮ್ಮದೇ ಆದಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ಕೂಡ ತೆಗೆದಿದ್ದಾರೆ. ಅಕಾಡೆಮಿ ಸನ್ಮಾನ ಮಾಡಿರ್ತಕ್ಕಂಥ ಶ್ರೀ ಗುರುಬಸಪ್ಪ ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ಉಚಿತ ಬ್ಯಾಗವನ್ನು ಕೊಡತಕ್ಕಂಥ ರೂವಾರಿಯಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಉಪ್ಪಾರ್ ಅವರಿಗೆ ನಮ್ಮ ಶಾಲೆಯ ಕೃಷ್ಣಪ್ಪ ಸರ್ ಬಂದು ಅವರಿಗೆ ಶಾಲು ಸನ್ಮಾನ ಮಾಡಬೇಕಂತ.
ಸನ್ಮಾನಿತರಿಗೂ ಮತ್ತು ಸನ್ಮಾನ ಮಾಡಿರ್ತಕ್ಕಂಥ ಇರುವರಿಗೂ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಸಮಾಜ ಸೇವಕರಾಗಿರ್ತಕ್ಕಂಥ ಊರವರಾಗಿರ್ತಕ್ಕಂಥ ಶ್ರೀ ಮಲ್ಲು ನೆಲ್ಲೂರು ಅವರಿಗೆ ನಮ್ಮ ಶಾಲೆಯ ಮಲ್ಕಪ್ ಸರ್ ಬಂದು ಶಾಲು ಸನ್ಮಾನವನ್ನು ಮಾಡಬೇಕೆಂದು ಅವರಲ್ಲಿ ಕೇಳ್ತೀನಿ. ಸನ್ಮಾನ ಮಾಡಿರ್ತಕ್ಕಂಥ ಸರ್ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ನಮ್ಮೂರಿನ ಯುವ ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಹೇಶ್ ಪಾಟೀಲ್ ಅವರಿಗೆ ನಮ್ಮ ಶಾಲೆಯ ಗುರುಬಸಪ್ಪ ಸರ್ ಅವರು ಶಾಲು ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೂರ ಯುವಕ ನಮ್ಮೂರಿನ ಯುವಕರು ಶಿಕ್ಷಣ ಪ್ರೇಮಿಯಾಗಿರ್ತಕ್ಕಂಥ ಮಂಜು ಪಾಟೀಲ್ ಅವರಿಗೆ ಸ- ನಾನೇ ವೈಯಕ್ತಿಕವಾಗಿ ನಾನೇ ಅವರಿಗೆ ಶಾಲು ಸನ್ಮಾನವನ್ನು ಮಾಡುತ್ತೇನೆ.
ಇವತ್ತಿನ ದಿನ ಎನ್ ಡಿ ಎ ಅಂದರೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರದ ಶೈಕ್ಷಣಿಕ ಕ್ಷೇತ್ರದ ಮಹತ್ವದ ಯೋಜನೆಯಾದ ಗ್ರಾಮೀಣ ಸಾಕ್ಷರತಾ ಮಿಷನ್ ಯೋಜನೆಯಡಿಯಲ್ಲಿ ಬಂದಿರತಕ್ಕಂಥ ಈ ಯೋಜನೆಯ ಮುಖ್ಯ ರೂವಾರಿ ಯಾರಾದರೂ ಇದ್ರೆ ಅದು ಬಸವರಾಜ್ ಉಪ್ಪಾರ್ಜಿಯವರು. ಯಾಕಪ್ಪ ಅಂತಂದರೆ ಈ ಗ್ರಾಮೀಣ ಸಾಕ್ಷರತಾ ಮಿಷನ್ ಯೋಜನೆಯು ಕೇಂದ್ರ ಸರ್ಕಾರದ ಒಂದು ಶೈಕ್ಷಣಿಕ ಕ್ಷೇತ್ರದ ಮಹತ್ವದ ಯೋಜನೆ. ಈ ಯೋಜನೆಯ ಸಂಯೋಜಕರು, ಸಮಾಜ ಸೇವಕರು ಮತ್ತು ಬಡವರ ಮೇಲೆ ಅತೀವ ಕಾಳಜಿ ಉಳ್ಳಂಥ ವ್ಯಕ್ತಿ ನಾಗರಾಜ್ ಗೌರಿಬಿದನೂರವರು.
ಹಲೋ ರೀ, ಬರ್ರಿ, ಕಾರ್ಯಕ್ರಮ ನಡೆದದ. ಎರಡ್ ಮೂರ್ ಸಲ ಫೋನ್ ಹಚ್ಚಿ ಒಟ್ಟ ರಿಸೀವ್ ಮಾಡ್ಲಿಲ್ಲ ಸರ್, ಏನ್ ಮಾಡೋದು?
ಅವರ ಜೊತೆ ಒಳ್ಳೆಯ ಒಡನಾಟ ಮತ್ತು ಅವರ ಸಹಕಾರ ಸಹಯೋಗದೊಂದಿಗೆ ಸತತ ಪ್ರಯತ್ನ ಮತ್ತು ಪ್ರಾಮಾಣಿಕವಾಗಿ ಪರಿಶ್ರಮದಿಂದ ಇವತ್ತಿನ ದಿನ ಒಟ್ಟು ನಮ್ಮ ಯಡ್ರಾಮಿ, ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿಗೆ ಒಟ್ಟು ಐದು ಸಾವಿರ ಉಚಿತ ಬ್ಯಾಗುಗಳನ್ನು ವಿತರಿಸಿರುವ ಮಹತ್ವರ ಮಹತ್ವದ ಕಾರ್ಯಕ್ಕೆ ಮ- ಬಸವರಾಜ್ ಉಪ್ಪಾರ್ ಅವರು ಕೈ ಹಾಕಿದ್ದಾರೆ ಬಂಧುಗಳೇ.
ಈಗ ನನ್ನ ಕಾಲ ಹಿಸ್ಟ್ರಿ ನೋಡಿಸ್ರಿ ಯಾರು ಶಾಲೆ ಕೈಯಾಗ.
ಬಂಧುಗಳೇ, ಕೇಂದ್ರ ಬಂಧುಗಳೇ ಕೇಂದ್ರ ಸರ್ಕಾರದ ಒಟ್ಟು ಐದು ಸಾವಿರ ಬ್ಯಾಗುಗಳನ್ನು ಕೇಂದ್ರ ಸರ್ಕಾರದಿಂದ ಶೈಕ್ಷಣಿಕ ಕ್ಷೇತ್ರದ ಮಹತ್ವದ ಯೋಜನೆಯಾದ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಯೋಜನೆಯಿಂದ ಐದು ಸಾವಿರ ಬ್ಯಾಗುಗಳನ್ನು ನಮ್ಮ ಗ್ರಾಮೀಣ ಮಟ್ಟಕ್ಕೆ ತರುವ ಕಾರ್ಯ ಅಂದರೆ ಸಾಮಾನ್ಯವಾದದ್ದಲ್ಲ ಬಂಧುಗಳೇ. ಯಾವುದೇ ಅಧಿಕಾರವಿಲ್ಲದಿದ್ದರೂ ಜನಪ್ರತಿನಿಧಿಗಳಿಗೆ ಜನರಿಂದ ಮತಗಳನ್ನು ಮತವನ್ನು ಪಡೆದು ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಜನಪ್ರತಿನಿಧಿಗಳಾದವರು ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಯಾವುದೇ ಅಧಿಕಾರ ಇಲ್ಲದೆ, ಯಾವುದೇ ಆಸೆ ಆಮಿಷ ಒಡ್ಡದೆ ಒಬ್ಬ ಶಿಕ್ಷಣ ಪ್ರೇಮಿಯಾಗಿ ಅವರ ವ್ಯಾಸಂಗ ಕೂಡ ಸರ್ಕಾರಿ ಶಾಲೆಯಲ್ಲಿ ಮುಗಿದಿದ್ದು, ನಾನು ಕಲ್ತಿ ನಾನು ಕಲ್ತಿರ್ತಕ್ಕಂಥ ಶಾಲೆಯ ಸಮಸ್ಯೆಗಳು ಏನು ಅಂತ ಅರಿತುಕೊಂಡು ನಾನು ಕಲ್ತಿರ್ತಕ್ಕಂಥ ಶಾಲೆಗೆ, ನಮ್ಮ ತಾಲೂಕಿನ ನಮ್ಮ ಗ್ರಾಮೀಣ ಮಟ್ಟದ ಶಾಲೆಗೆ ಏನಾದರೂ ಕೊಡುಗೆಯನ್ನು ಮಾಡಬೇಕು, ನಾನು ಏನಾದರೂ ಸಾಮಾಜಿಕವಾಗಿ ಸೇವೆಯನ್ನು ಸಲ್ಲಿಸಬೇಕಂತ ಒಂದು ದು ಒಳ್ಳೆಯ ಸದುದ್ದೇಶದಿಂದ ಬಂಧುಗಳೇ, ಇವತ್ತಿನ ದಿನ ಅತ್ಯಂತ ಪ್ರಾಮಾಣಿಕವಾಗಿ ನಾಗರಾಜ್ ಗೌರಿಬಿದನೂರವರ ಜೊತೆ ಒಳ್ಳೆಯ ಒಡನಾಟವನ್ನು ಬೆಳೆಸಿ ಅತ್ಯಂತ ಹೆಚ್ಚಿನ ಪ್ರಾಮಾಣಿಕತೆಯಿಂದ ಹೆಚ್ಚಿನ ಒತ್ತನ್ನು ಕೊಟ್ಟು ಎರಡು ಮೂರು ಬಾರಿ ಅವರಿಗೆ ಭೇಟಿಯಾಗೋದಾಗಲಿ, ಪತ್ರ ಬರೆಯೋದಾಗಲಿ, ದೂರವಾಣಿಯ ಮುಖಾಂತರ ಸಂಪರ್ಕಿಸೋದಾಗಲಿ ಮಾಡಿ ಪ್ರಾಮಾಣಿಕ ಪ್ರಯತ್ನದಿಂದ ಇಂದು ಒಟ್ಟು ಐದು ಸಾವಿರ ಬ್ಯಾಗುಗಳನ್ನು ನಮ್ಮ ಭಾಗದ ಸರ್ಕಾರಿ ಬಡ ಕುಟುಂಬದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಂಚುವಲ್ಲಿ ಯಶಸ್ವಿಯಾದಂಥ ಹೆಜ್ಜೆಯನ್ನು ಇಟ್ಟಿದ್ದಾರೆ ಬಂಧುಗಳೇ. ಬಂಧುಗಳೇ, ಅವರು ಶಿಕ್ಷಣ ಪ್ರೇಮಿಗಳು ಕೂಡ ಹೌದು. ಅವರು ಡ್ರಾಮಿ ಪಟ್ಟಣದಲ್ಲಿ ಒಂದು ಶಿಕ್ಷಣ ಈಗಾಗಲೇ ಸರ್ ಹೇಳಿದಂತೆ ಶಿಕ್ಷಣ ಸಂಸ್ಥೆಯನ್ನು ಒಂದು ನಡೆಸುತ್ತಿದ್ದು, ಆ ಶಿಕ್ಷಣ ಸಂಸ್ಥೆಯಲ್ಲಿ ಸಿಂಗಲ್ ಪೇರೆಂಟ್ ಸ್ಟೂಡೆಂಟ್ ಅಂದರೆ ಯಾರು ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳಿರ್ತಾರೋ ಅವರಿಗೆ ಅವರ ಸಂಪೂರ್ಣ ಪೂರ್ವ ಪ್ರಾಥಮಿಕ ಮಟ್ಟದ ಶಿಕ್ಷಣ ಸಂಸ್ಥೆ ಶಿಕ್ಷಣದ ಎಲ್ಲ ಸಂಪೂರ್ಣ ಜವಾಬ್ದಾರಿ ಕೂಡ ಅವರು ಉಚಿತವಾಗಿ ಕೊಡಲು ಕೊಡುವ ಜವಾಬ್ದಾರಿಯನ್ನು ಕೂಡ ಹಮ್ಮಿಕೊಂಡಿದ್ದು, ಅವರು ಉಪ್ಪಾರ ಸಮಾಜದ ತಾಲೂಕು ಅಧ್ಯಕ್ಷರಾಗಿದ್ದು, ಬರೀ ತಮ್ಮ ಸಮಾಜದ ಏಳಿಗೆಯನ್ನು ಬಯಸದೆ ತಮ್ಮ ಸಮಾಜದ ಜೊತೆಗೆ ಎಲ್ಲ ಸಮಾಜದ ಬಡ ಕುಟುಂಬದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶೈಕ್ಷಣಿಕ ಮಟ್ಟದಿಂದ ಮುನ್ನುಗ್ಗಲಿ, ಶೈಕ್ಷಣಿಕ ಕ್ಷೇತ್ರದಿಂದ ಯಾವುದೇ ಕೊರತೆಗಳನ್ನು ಕಾಣದಿರಲಿ ಅನ್ನುವ ಸದುದ್ದೇಶದಿಂದ ಈ ಯೋಜನೆಯಲ್ಲಿ ಅವರು ಹೆಚ್ಚಿನ ಕಾಳಜಿಯನ್ನು ವಹಿಸಿದ್ದಾರೆ ಬಂಧುಗಳೇ. ಬಂಧುಗಳೇ, ಈ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಯೋಜನೆಯ ಅಡಿಯಲ್ಲಿ ಹತ್ತು ಹಲವಾರು ಇನ್ನೂ ಸೌಲಭ್ಯಗಳು ಉಂಟು. ಈ ಇನ್ನೂ ಹತ್ತು ಹಲ ಹಲವಾರು ಸೌಲಭ್ಯಗಳು ಬರಬೇಕಾದರೆ ನಮ್ಮ ನಮ್ಮ ಭಾಗದ ಜನಪ್ರತಿನಿಧಿಗಳು ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರಿಗೆ ಶಕ್ತಿಯನ್ನು ತುಂಬುವಂಥ ಮಹತ್ತರ ಕಾರ್ಯಕ್ಕೆ ಕೈ ಹಾಕಬೇಕು ಬಂಧುಗಳೇ. ಇನ್ನೊಂದೇನಪ್ಪ ಅಂದ್ರೆ ಅವ್ರ ಹತ್ರ ಅಧಿಕಾರ ಇಲ್ಲ. ಅವರು ಯಾವುದೇ ಅಧಿಕಾರ ಆಮಿಷಗಳಿಲ್ಲದೆ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನದಿಂದ ತಮ್ಮ ಸ್ವಂತ ಜೇಬಿನಿಂದ ದುಡ್ಡು ಖರ್ಚು ಮಾಡಿ, ಅಂದರೆ ಇಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅವ್ರು ಕಳಿಸಿದ್ದು ಉಚಿತವಾಗಿದ್ದರೂ ಕೂಡ ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗಲಿ, ಎಲ್ಲ ಊರುಗಳಿಗೆ ತಲುಪಿಸುವಂಥ ಅವು ಚಾರ್ಜಸ್ ಆಗಲಿ ಎಲ್ಲ ಕೂಡ ಅವರು ತಮ್ಮ ಸ್ವಂತ ಜೇಬಿಂದ ಖರ್ಚು ಮಾಡ್ತಿದ್ದು. ಇಂಥ ಒಬ್ಬ ಮಹತ್ತರವಾದಂಥ ಯುವ ನಾಯಕ, ಯುವ ಶಿಕ್ಷಣ ಪ್ರೇಮಿ, ಯುವ ಯುವ ಉತ್ಸಾಹಿಗಳಾದಂಥ ಬಸವರಾಜ್ ಉಪ್ಪಾರ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಹೊಳೆದ್ರ ಮೂಲಕ ಅವರನ್ನು ಗೌರವಿಸೋಣ ಬಂಧುಗಳು.
ಇವತ್ತಿನ ದಿನ ಈ ಬ್ಯಾಗ್ ವಿತರಣೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ನಾವು ಆಹ್ವಾನಿಸಿ, ಈ ವೇದಿಕೆ ಮೇಲೆ ಗೌರವದಿಂದ ಸನ್ಮಾನಿಸಿ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ಲ ಅತಿಥಿ ಮಾನ್ಯರಿಗೆ, ರಾಜಕೀಯ ಮುಖಂಡರಿಗೆ ಹಾಗೂ ಶಿಕ್ಷಣ ಪ್ರೇಮಿಗಳಿಗೆ, ಶಾಲೆಯ ಎಲ್ಲ ಗುರುವೃಂದ ಮತ್ತು ಮುದ್ದು ಮಕ್ಕಳಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮದಂದು ಸವಿಸ್ತರವಾಗಿ ಹೇಳಿರ್ತಕ್ಕಂಥ ಶ್ರೀ ಮಲ್ಲೂರ್ ನೆಲ್ಲೂರವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಅವರು ಒಂದು ಮಾತನ್ನು ಹೇಳಿದರು. ಬಸವರಾಜ್ ಉಪ್ಪಾರ ಅವರು ಒಂದು ಶಿಕ್ಷಣ ಸಂಸ್ಥೆ ತೆಗೆದಾರ, ಅದು ದ್ರೋಣ ಅಕಾಡೆಮಿ ಇಂಗ್ಲೀಷ್ ಮೀಡಿಯಂ ಅಂತೇಳಿ. ಅಲ್ಲಿ ಒಂದು ಒಳ್ಳೆಯ ಪಾಯಿಂಟ್ ಏನಪ್ಪಾ ಅಂದ್ರೆ, ಅಲ್ಲಿ ಯಾರಾದರೂ ತಂದೆ ತಾಯಿ ಇಲ್ಲಾರ್ದ ಮಗುವಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾರೆ. ಅಥವಾ ಸಿಂಗಲ್ ಪೇರೆಂಟ್ ಅಥವಾ ತಂದೆ ಇದ್ದು ತಾಯಿ ಅಥವಾ ತಾಯಿ ಇದ್ದು ತಂದೆ ಇದ್ದಿದ್ದಿಲ್ಲಪ್ಪ ಅಂದ್ರೆ ಅಂಥ ಮಕ್ಕಳಿಗೆ ಏನಂದರೆ ಅಂಥ ಮಕ್ಕಳಿಗೆ ಅರ್ಧ ಅರ್ಧ ಫೀಸನ್ನು ತಗೋತಾರೆ. ಆ ಶಾಲೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ಆಕ್ಟಿವಿಟಿ ಬೇಸ್ ಮೇಲೆ ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ. ಅಂಥ ಒಂದು ಸ- ಪ್ರಪ್ರಥಮವಾಗಿ ಅಂಥ ಒಂದು ಶಿಕ್ಷಣವನ್ನು ಕಲಿಸ್ತಕ್ಕಂಥ ಪ್ರಪ್ರಥಮವಾಗಿ ಶ್ರೀ ಬಸವರಾಜ್ ಉಪ್ಪಾರ್ ಅವರು ಕೈ ಹಾಕಿದ್ದಾರೆ. ಅದರಲ್ಲಿ ಅವ್ರಿಗೇನು ಲಾಭ ಇಲ್ಲ. ವರ್ಷ ಏನೂ ಇಲ್ಲ ಅಂದ್ರೆ ವರ್ಷ ಎರಡು ಲಕ್ಷ ರೂಪಾಯಿ ಏನು ಮಾಡ್ತಾರಪ್ಪ ಅಂದ್ರೆ ಅವರು ತಮ್ಮ ಸ್ವಂತ ಖರ್ಚು ಮಾಡ್ತಾರೆ.
ಸರಿ, ಇವು ಅನಗಪ್ಪ ಗೌಡ್ರ ಫೋಟೋ ತಗೊಂಡಿರುತ್ತಲ್ರಿ?
ವರ್ಷ ಎರಡು ವರ್ಷ ರೂಪಾಯಿ ಲಾಸ್ ಬಾದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಶನ್ ಕೊಡ್ತಾರಲ್ಲ, ಅಂಥವ್ರಿಗೆ ಏನಪ್ಪಾ ಅಂದ್ರೆ ಮತ್ತೊಮ್ಮೆ ನಾವು ಅವ್ರಿಗೆ ಏನಪ್ಪಾ ಅಂದ್ರೆ ಒಂದು ಧನ್ಯವಾದಗಳನ್ನು ಹೇಳೋಣ.
ತಗೊಂಡತ್ತಲ್ರಿ. ಅದೇ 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 ನಿಮ್ದು ಹುಡಿದೆ ತೋರಿ ಮಾಡ್ತೀನಿ. ಅದ್ರ ನೀವು ತಗೊಂಡಿದ್ದು ಫೋಟೋ ಅಂದ್ರೆ ಅದೇ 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 ನಾ ಹೇಳಿದ್ನಲ್ಲ, ಅದೇ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮ, ಈ ಸದ್ಯದ ಕಾರ್ಯಕ್ರಮ ಏನಂದ್ರ, ನಿಮಗೆ ಬಂದಿರತಕ್ಕಂಥ ಬ್ಯಾಗ್ಗಳು, ಉಚಿತವಾಗಿ ಬಂದಿರತಕ್ಕಂಥ ಬ್ಯಾಗ್ಗಳನ್ನು ಈ ಅತಿಥಿ ಮಹೋದಯರು ಏನಪ್ಪಾ ಅಂದ್ರ ತಮ್ಮ ಹಸ್ತದಿಂದ ನಮ್ಮ ಮುದ್ದು ಮಕ್ಕಳಿಗೆ ವಿತರಣೆ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇಲ್ಲಿ ಒಂದು ಇಷ್ಟು ಕೊಡ್ರಿ ಅವ್ರ ಕೈಯಾಗ ಒಂದು ಬ ನೀವು.
ಹಾಂ ಹ್ಞೂ ಹ್ಞೂ ತಗೋಪಿ. ನಿಂದ್ರ ನಿಂದ್ರ, ಅವರೇ ಅವರೇ.
ಏ, ಇನ್ನೂರಿಗೆ ಕೊಡ್ರಿ ಹಂಗೆ.
ಹಂಗೆ ದಾಟ್.
ಹಾ, ಇನ್ನೂರಿಗೆ ಕೊಡ್ರಿ, ಇನ್ನೂರಿಗೆ ಕೊಡ್ರಿ.
ಏ, ನೀವು ಹಿಂದೆ ದಾಟ್.
ಏ, ಬರ್ತಾವ ಎಲ್ಲರಿಗೆ ಬರ್ತಾವ.
ಹಿಂಗ್ ಕುತ್ಕೋತ ಒಬ್ರ ಕೈ.
ಮತ್ತೆ ಬ್ಯಾಗ್
ಹಿಂದ ಹಿಂದ.
ಯಾರ ಅದನ್ನು ಕೊಡು. ನಿಮ್ ತಂಗಿ ನಾಳೆ ಬರ್ತಾಳ ನಾಳೆ.